ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ರಿಗೂ ಚೆಂದಿರಾ Kannada Channelಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾವು ನಮ್ಮ ಚರ್ಮಕ್ಕೆ ತಕ್ಷಣ ಒಂದು ಹೊಳಪನ್ನು ಪಡ್ಕೊಳ್ಳೋದಕ್ಕೆ ಸಹಾಯವಾಗುವಂತಹ ಒಂದು ಹೋಮ್ ರೆಮಿಡಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಬಟನನ್ನು ಒತ್ತಿ, ಮತ್ತು ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕೊಟ್ಟಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ಗೆ ಟಿಕ್ ಮಾಡಿಕೊಂಡು ಸೇವ್ ಮಾಡ್ಕೊಂಡ್ಬಿಡಿ. ಈ ನೈಸರ್ಗಿಕವಾದಂತಹ ಹೋಮ್ ರೆಮಿಡಿಯನ್ನು ಮಾಡೋದಕ್ಕೆ ಬೇಕಾಗಿರುವಂಥದ್ದು ಒಂದು ಚಮಚ ಜೇನುತುಪ್ಪ. ಈ ಹನಿ ಅಥವಾ ಜೇನುತುಪ್ಪದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ಗಳು ಹೇರಳವಾಗಿದ್ದು, ಇದು ನಮ್ಮ ಚರ್ಮದಲ್ಲಿರುವಂತಹ ಕಲೆಗಳಾಗಿರಲಿ, ಮೊಡವೆಗಳ ಕಲೆಗಳಾಗಿರಲಿ, ಪಿಗ್ಮೆಂಟೇಷನ್ ಆಗಿರಲಿ, ಇವೆಲ್ಲವುಗಳನ್ನು ನಾವು ಫೇಡ್ ಮಾಡಿಕೊಂಡು ಒಂದು ಹೆಲ್ದಿ ಆದಂತಹ ಚರ್ಮವನ್ನು ನಮ್ಮದಾಗಿಸ್ಕೊಳ್ಬಹುದು. ಆಮೇಲೆ ಇದಕ್ಕೆ ಒಂದು ಚಮಚ ಲಿಂಬೆ ರಸನ ಸೇರಿಸ್ಕೊಳ್ಳಿ. ಈ ಲೆಮನ್ ಜ್ಯೂಸ್ ಅಥವಾ ಲಿಂಬೆ ರಸದಲ್ಲಿ ನೈಸರ್ಗಿಕವಾದಂತಹ ಬ್ಲೀಚಿಂಗ್ ಪ್ರಾಪರ್ಟೀಸು ಇರುತ್ತೆ. ಇದು ನಮ್ಮ ಚರ್ಮವನ್ನು ನೈಸರ್ಗಿಕವಾಗಿ ಬ್ಲೀಚ್ ಮಾಡುತ್ತೆ. ಆಮೇಲೆ ಕೊನೆಯದಾಗಿ ಒಂದು ಚಮಚ ಹಾಲನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಿಷ್ಟನ್ನು ಚೆನ್ನಾಗಿ ಕಲಸ್ಕೊಂಡು ಈ ಫೇಸ್ ಮಾಸ್ಕನ್ನು ರೆಡಿ ಮಾಡ್ಕೊಳ್ಳಿ. ತಯಾರಾದಂತಹ ಫೇಸ್ ಮಾಸ್ಕನ್ನು ಶುಚಿಯಾದಂತಹ ನಿಮ್ಮ ಮುಖದ ಮೇಲೆ ಹಚ್ಕೊಳ್ಳಿ. ಚೆನ್ನಾಗಿ ಹಚ್ಕೊಂಡಿದ ನಂತರ ಇಪ್ಪತ್ತು ನಿಮಿಷ ನೀವು ಅದನ್ನು ಹಾಗೆ ಒಣಗೋದಕ್ಕೆ ಬಿಟ್ಬಿಡಿ. ಇಪ್ಪತ್ತು ನಿಮಿಷದ ನಂತರ ಲೂಕ್ ವಾರ್ಮ್ ಅಂದರೆ ಉಗುರು ಬೆಚ್ಚಗಿನ ನೀರಿನಲ್ಲಿ ನೀವು ನಿಮ್ಮ ಮುಖನ ತೊಳ್ಕೊಳ್ಳಿ. ಹಾಲನ್ನು ನಾವಿಲ್ಲಿ ಎಸ್ ಅ ಕ್ಲೆನ್ಸಿಂಗ್ ಥರ ಯೂಸ್ ಮಾಡುವಂಥದ್ದು. ಹಾಲು, ಲಿಂಬೆ ರಸ ಮತ್ತು ಜೇನುತುಪ್ಪದ ಈ ಮಿಶ್ರಣ ನಮ್ಮ ಚರ್ಮಕ್ಕೆ ತಕ್ಷಣಕ್ಕೆ ಒಂದು ಹೊಳಪನ್ನು ನೀಡುತ್ತೆ. ತುಂಬ ಸುಲಭವಾದಂತಹ ಹೋಮ್ ರೆಮಿಡಿ ಇದು, ಉಪಯೋಗಿಸಿ ನೋಡಿ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.